ಮನಸ್ಸೇ ಓ ಮನಸ್ಸೇ, ಪ್ರತಿಕ್ಷಣ ಎಲ್ಲಿಗೆ ನಿನ್ನ ವಲಸೆ? ದೇಹವ ತೊರೆವೆ ಏಕೆ, ಊರೂರು ಸುತ್ತುವೆ ಏಕೆ? ಕುಳಿತುಕೊಳ್ಳಲಾರೆಯ ಒಂದು ಕಡೆ, ತುಂಬ ವೇಗವಾಗಿದೆ ನಿನ್ನ ನಡೆ. ಕಣ್ಮುಚ್ಚಿದಾಗ ಇದ್ದೆ ನೀನೆಲ್ಲೋ, ಕಣ್ತೆರೆದಾಗ ಬಂದೆ ನೀ ಎಲ್ಲಿಂದಲೋ. ಆಕಾರವಿಲ್ಲದ ಓ ಮನಸ್ಸೇ, ನಿನಗೇಕೆ ಇಷ್ಟು ಆಸೆ? ಸೌಂದರ್ಯ ಕಂಡ ತಕ್ಷಣ ಸಂತೋಷ ಪಡುವೆ, ಕಂಡದ್ದು ಕಾಣದಿದ್ದಾಗ ನೀನೇಕೆ ಅಳುವೆ? ಹಣದ ಆಸೆ ಇಲ್ಲದಿದ್ದರೂ ಗುಣದ ಭರವಸೆ, ಯಾರಿಗೂ ಕಾಣಿಸದ ಹಾಗೆ ಇದ್ದರೂ ಎಲ್ಲರ ಬಳಿ ನಿಂತು ಗುಸುಗುಸು ಎನ್ನುವೆ ಏಕೆ? ಓ ಮನಸ್ಸೇ, ನೀ ನನ್ನ ಬಳಿ ಇದ್ದಾಗ ನನಗಿಷ್ಟ, ನನ್ನ ಬಿಟ್ಟು ನೀ ಹೊರ ಹೋದರೆ ತಡೆದುಕೊಳ್ಳಲಾರದ ಕಷ್ಟ. ಮನಸ್ಸೇ ನೀನೊಂದು ಹೂವು, ನಕ್ಷತ್ರ ಚೆಲುವು, ಬಾಡಿದರೆ ನೋವು. ವಸ್ತುಗಳ ಮಳಿಗೆಯಲ್ಲಿ ನೀ ಹೋದೆ ಯಾರ ಬಳಿಗೆ? ಮಾರಮ್ಮನ ಜಾತ್ರೆಯಲ್ಲಿ ನನ್ನನ್ನು ಒಂಟಿ ಮಾಡಿದೆ ಏಕೆ? ರಸ್ತೆಯಲ್ಲಿ ನಡೆಯುತ್ತಿದ್ದಾಗ ನನ್ನ ಬಳಿ ಇದ್ದವನು ಮನೆ ಸೇರಿದಾಗ ಮಾಯಾವಿಯಾದೆ ಏಕೆ? ಮನಸ್ಸೇ ನಿನ್ನ ವೇಷಕ್ಕೆ ವಶವಾಗುವರು ಯಾರು? ಮನಸ್ಸೇ ನಿನ್ನ ಮಾತಿಗೆ ಮರಳಾಗುವರು ಯಾರು? ಮನಸ್ಸೇ ನಿನ್ನ ಆಟಕ್ಕೆ ಹಟಿಕೆ ಯಾರು? ಮನಸ್ಸೇ ನಿನ್ನ ನೋಟಕ್ಕೆ ಪೀಠಿಕೆ ಹಾಕುವವರು ಯಾರು? ಮನಸ್ಸೇ ನಿನ್ನ ನಾಟ್ಯಕ್ಕೆ ಕುಣಿಯುವವರು ಯಾರು? ಮನಸ್ಸೇ ನಿನ್ನ ಹಿಡಿಯುವವರು ಯಾರು? ನಿನ್ನ ನೋಡುವವರು ಯಾರಿದ್ದಾರೆ ಮಹಾನುಭಾವರು?